ಈ ಒಂದು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ, ಈ ನಾಲ್ಕು ವಿಧಗಳನ್ನು ನಾನೇನು ಹೇಳಿದೆ, ಇವುಗಳನ್ನು ಸರಿಪಡಿಸ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನದಲ್ಲಿ ಎಲ್ಲರದ್ದು ಒಂದೇ ಸಮಸ್ಯೆ ಅಥವಾ ಒಂದೇ ಕಂಪ್ಲೇಂಟ್, ಮೇಡಮ್ ಕೂದಲು ಉದುರ್ತಾ ಇದೆ, ಬಾಚ್ಕೊಂಡ್ರೆ ಸಾಕು ಅಥವಾ ಕೂದಲಿಗೆ ಕೈ ಹಾಕಿ ಎಳೆದ್ರೆ ಸಾಕು ಇಷ್ಟಿಷ್ಟು ಕೂದಲು ಬರುತ್ತೆ ಮೇಡಮ್, ಇದಕ್ಕೆ ಏನು ಮಾಡೋದು ಅಂತಲೇ ಅರ್ಥ ಆಗ್ತಾ ಇಲ್ಲ. ಶಾಂಪೂ ಬೇರೆ ಬದಲು ಮಾಡಿ ನೋಡಿದ್ವಿ, ಅಥವಾ ಹೋಮ್ ರೆಮಿಡೀಸ್ ಟ್ರೈ ಮಾಡಿ ನೋಡಿದ್ವಿ, ಏನೇನೋ ಔಷಧಿಗಳನ್ನೆಲ್ಲ ತಗೊಂಡು ನೋಡಿದ್ವಿ, ಎಣ್ಣೆ ಬೇರೆ ಬೇರೆ ರೀತಿಯ ಎಣ್ಣೆಗಳನ್ನೆಲ್ಲ ಮಾಡಿ ಹಾಕೊಂಡು ನೋಡಿದ್ವಿ, ಎಂತ ಮಾಡಿದ್ರು ಈ ಕೂದಲು ಉದುರೋದೊಂದು ನಿಲ್ತಾ ಇಲ್ಲ, ಇದಕ್ಕೇನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಈ ಕೂದಲು ಉದುರುವಂಥದ್ದೇ ಒಂದು ಇವತ್ತಿನ ದಿನದಲ್ಲಿ ಸ್ಟ್ರೆಸ್ ಅಥವಾ ಟೆನ್ಷನ್ ಅಥವಾ ಒತ್ತಡಕ್ಕೆ ಅಥವಾ ಖಿನ್ನತೆಗೆ ಕಾರಣ ಆಗಿದೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗೋದಿಲ್ವಾ? ಹೌದು, ಇಷ್ಟೊಂದು ರಾಶಿ ಕೂದಲು ಉದುರ್ತಾ ಇದೆ, ಅಯ್ಯೋ ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ ಅದನ್ನೇ ಚಿಂತೆ ಮಾಡಿ ಮಾಡಿ ಅದೊಂಥರ ಟೆನ್ಷನ್ ಶುರು ಆಗಿಬಿಟ್ಟಿದೆ. ಇದು ಹೊಸ ರೂಟ್ ಕಾಸು ಕೂದಲು, ಇದು ಏನೋ ಕೂದಲು ಉದುರೋದು ಅನ್ನೋವಂಥದ್ದು ಟೆನ್ಷನ್ಗೆ ಅಲ್ವಾ? ಸೊ ಹಾಗಾಗಿ ಇದನ್ನು ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಒಂದು ಕೂದಲು ಉದುರುವಿಕೆಗೆ ಹಲವಾರು ಕಾರಣಗಳಿದೆ. ಆ ಎಲ್ಲ ಕಾರಣಗಳಲ್ಲಿ ಮುಖ್ಯವಾದವು ಅಂತಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಇರಬಹುದು, ಅಥವಾ ಕೂದಲಿನ ಫಾಲಿಕಲ್ನಲ್ಲಿ ಏನಾದರೂ ಸಮಸ್ಯೆ ಇದ್ದಿರಬಹುದು, ಕೂದಲಿನ ಫಾಲಿಕಲ್ಗೆ ಸರಿಯಾಗಿ ರಕ್ತ ಪೂರೈಕೆ ಆಗದೇ ಇರೋದ್ರಿಂದ ಸಹ ಈ ಒಂದು ಕೂದಲು ಉದುರುವಿಕೆಯ ಸಮಸ್ಯೆ ಕಾಡ್ತಾ ಇರಬಹುದು ನಿಮ್ಮನ್ನು, ಅಥವಾ ಕೂದಲಿಗೆ ಬೇಕಾದಂತಹ ನ್ಯೂಟ್ರಿಷನ್ನಿನ ಪೂರೈಕೆ ಸರಿಯಾಗಿ ಆಗದೇ ಇರೋದ್ರಿಂದ ಈ ಒಂದು ಕೂದಲು ಉದುರುವಿಕೆಯ ಸಮಸ್ಯೆ ಆಗಿರಬಹುದು. ಹೀಗೆ ನಾನಾ ರೀತಿಯ ಕಾರಣಗಳಿಂದಾಗಿ ಈ ಕೂದಲು ಉದುರುವಿಕೆ ಅನ್ನೋ ಸಮಸ್ಯೆ ಕಾಡಿರುತ್ತೆ. ಆದರೆ ನಿಮಗೆ ಯಾವ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಮೊದಲು ಕಂಡುಹಿಡ್ಕೊಂಡು ಅದಕ್ಕೆ ತಕ್ಕನಾದ ಪರಿಹಾರವನ್ನು ಮಾಡ್ತಾ ಹೋಗೋದ್ರಿಂದ ಈ ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ನೀವು ಹೊರಗೆ ಬರಬಹುದು. ಈ ಮೊದಲು ನಾನು ಅಲೋಪೇಶಿಯಾ ಏರಿಯೇಟಾ ಅನ್ನುವಂಥ ಒಂದು ಕೂದಲು ಉದುರುವ ಸಮಸ್ಯೆಗೆ, ಪ್ಯಾಚಲ್ಲಿ ಕೂದಲು ಉದುರುತ್ತೆ ಅಂಥ ಒಂದು ಸಮಸ್ಯೆಗೆ ಕೂಡ ಒಂದು ಸಂಪೂರ್ಣ ಡೆಡಿಕೇಟೆಡ್ ವಿಡಿಯೋವನ್ನೇ ಮಾಡಿ ಹಾಕಿದ್ದೀನಿ. ಅದನ್ನು ನೋಡಿಲ್ಲ ಅಂತಂದರೆ ಇಲ್ಲಿ ಲಿಂಕನ್ನು ಇನ್ಸರ್ಟ್ ಮಾಡ್ತೀನಿ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಹಾಗಾದರೆ ಈ ಕೂದಲು ಉದುರುವಿಕೆಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಯಿಂದ ಅಥವಾ ಸರಿಯಾದ ಒಂದು ಆಹಾರ ಪೂರೈಕೆ ಆಗದೆ ಇರೋದ್ರಿಂದಾಗಿ ಏನು ಕೂದಲು ಉದುರುವಿಕೆ ಆಗುತ್ತೋ ಆ ಒಂದು ಸಮಸ್ಯೆಗೆ ಈ ಒಂದು ವಿಡಿಯೋದಲ್ಲಿ ನಾನು ಪರಿಹಾರವನ್ನು ಹೇಳ್ತಾ ಹೋಗ್ತೀನಿ ನಿಮಗೆ. ಮೊಟ್ಟ ಮೊದಲನೇದಾಗಿ ಕೊಲಾಜನ್ ಅಂತ ನಾವು ಹೇಳ್ತೀವಿ. ಈ ಕೊಲಾಜನ್ ಅನ್ನುವಂಥದ್ದು ಸಿಲಿಕಾ ಲವಣಗಳಿಂದ ನಮಗೆ ಸಿಗ್ತಾ ಹೋಗುತ್ತೆ. ಇದೊಂಥರ ಬೈಂಡಿಂಗ್ ಮೆಟೀರಿಯಲ್ಲು. ಈ ಕಾಂಕ್ರೀಟನ್ನು ನಾವು ಹಾಕೋದಿಲ್ವಾ ಗೋಡೆ ಕಟ್ಟುವಾಗ ಅಥವಾ ಮನೆ ಕಟ್ಟುವಾಗ, ಅದು ಹೇಗೆ ನಮ್ಮ ಗೋಡೆಗಳನ್ನು ಮನೆಯನ್ನು ಭದ್ರವಾಗಿಡುತ್ತೆ ನೋಡಿ, ಆ ಥರ ಇದು ಒಂದು ಬೈಂಡಿಂಗ್ ಮೆಟೀರಿಯಲ್ ಆಗಿ ಕೆಲಸ ಮಾಡುತ್ತೆ. ಇದು ಸಿಲಿಕಾ ಲವಣಗಳಿಂದಾಗಿ ಉತ್ಪತ್ತಿ ಆಗುತ್ತೆ. ಅಕಸ್ಮಾತ್ ಅದೇನಾದರೂ ನಮ್ಮಲ್ಲಿ ಕೊರತೆ ಇದ್ದರೆ ಆಗ ಈ ಕೊಲಾಜಿನ್ ಅನ್ನುವಂತಹ ಕೊರತೆ ಉಂಟಾಗಿ ಅದರಿಂದಾಗಿ ಕೂದಲು ಅದರ ಸಾಂದ್ರತೆ ಕಡಿಮೆ ಆಗುವಂಥದ್ದು ಅಥವಾ ಅದರ ಥಿಕ್ನೆಸ್ ಅಂತ ಹೇಳ್ತೀವಲ್ಲ ಅದು ಕಡಿಮೆ ಆಗುವಂಥದ್ದು, ಕೂದಲು ಉದುರುವಂಥದ್ದು, ಇದೆಲ್ಲ ಸಾಧ್ಯತೆಗಳು ಕಂಡು ಬರುತ್ತೆ. ಹಾಗಾಗಿ ಕೊಲಾಜನಿನ ಪೂರೈಕೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇದಾಗಿ ಹಿಮೋಗ್ಲೋಬಿನ್ ಅಥವಾ ಕಬ್ಬಿಣದ ಅಂಶದ ಕೊರತೆ. ಈ ಕಬ್ಬಿಣದ ಅಂಶದಲ್ಲಿ ಬರೀ ಹಿಮೋಗ್ಲೋಬಿನ್ ಅಷ್ಟೇ ಅಲ್ಲ, ಹಿಮೋಗ್ಲೋಬಿನ್ ಕಡಿಮೆ ಇದ್ರೂ ಸಹ ನಮಗೆ ಕೂದಲು ಉದುರುವಿಕೆಯ ಸಮಸ್ಯೆ ಕಂಡು ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಫೆರಿಟಿನ್ ಅಂತ ಹೇಳ್ತೀವಿ. ಈ ಫೆರಿಟಿನ್ನಿನ ಅಂಶ ಏನಾದರೂ ಕಡಿಮೆ ಇದೆ ಅಂತ ಆದರೆ ಆಗ ಕೂದಲು ಅತ್ಯಂತ ವೇಗವಾಗಿ ಉದುರುತ್ತಾ ಹೋಗುತ್ತೆ. ಅಕಸ್ಮಾತ್ ಅದು 30ರಿಂದ 50 ಇರಬೇಕು ಮಿನಿಮಮ್ಮು ಫೆರಿಟಿನ್ ಲೆವೆಲ್ಲು. ಅದಕ್ಕಿಂತ ಕಡಿಮೆ ಇದೆ ಅಂತಂದರೆ ಟೂ ಮಚ್ ಹೇರ್ ಫಾಲ್ ಅಂತ ಹೇಳ್ಬಿಡ್ತೀವಿ ನಾವು. ಹಾಗಾಗಿ ಅದು ಮುಖ್ಯ ಕಾರಣವಾಗಿ ನಿಲ್ಲತ್ತೆ. ಫೆರಿಟಿನ್ ಯಾರ್ಯಾರಲ್ಲಿ ಕಡಿಮೆ ಇದೆಯೋ ರಕ್ತ ಪರೀಕ್ಷೆಯನ್ನು ಮಾಡಿ ನೋಡ್ಕೊಳ್ಬೋದು ಫೆರಿಟಿನ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅದು ಕಡಿಮೆ ಇದ್ದರೆ ಅದರಿಂದಾಗಿ ಸಹ ನಾವು ಏನು ಈ ಕಬ್ಬಿಣದ ಅಂಶದ ಕೊರತೆಯಿಂದ ಕೂದಲು ಉದುರುವಂತಹ ಒಂದು ಸಮಸ್ಯೆ ಉದ್ಭವ ಆಗತ್ತೆ. ಕಬ್ಬಿಣದ ಅಂಶದ ಕೊರತೆಯನ್ನ ಪೂರೈಕೆ ಮಾಡ್ಕೊಳ್ಳಿಕ್ಕೆ ನಾವೇನ್ ಮಾಡಬಹುದು ಅಂತ ಕೇಳಿದ್ರೆ, ಹಸಿರು ಸೊಪ್ಪು ತರಕಾರಿಗಳು, ಅದರಲ್ಲೂ ಹರಿವೆ ಸೊಪ್ಪು, ನವಿಲ್ಕೋಸಿನ ಎಲೆಗಳು, ಹೂಕೋಸಿನ ಎಲೆಗಳು, ಇವುಗಳನ್ನ ಅಯ್ಯೋ ಮೇಡಮ್ ಅದೇನು ಅದನ್ನ ಹೆಂಗೆ ತಿನ್ನೋದು ಅಂತ ನೀವು ಕೇಳಬಹುದು. ಆದರೆ ಅದರಲ್ಲಿ ಕಬ್ಬಿಣದ ಅಂಶದ ಒಂದು ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಅವುಗಳನ್ನ ಸೇವನೆ ಮಾಡುವಂಥದ್ದು. ದೊಡ್ಡ ಮೆಣಸಿನಕಾಯಿ, ದೊಣ್ಣೆ ಮೆಣಸು ಅಂತ ನಾವೇನು ಹೇಳ್ತೀವಿ, ಕ್ಯಾಪ್ಸಿಕಮ್, ಅದರಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬಿಣದ ಅಂಶ ಇರುತ್ತೆ. ಇಂಗಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣದ ಅಂಶ ಇರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅರೇ ಇದೇನಪ್ಪ ಅಂತ. ಆದರೆ ಸತ್ಯ ಅದೇನೆ, ಇಂಗಿನಲ್ಲಿ ಕಬ್ಬಿಣದ ಅಂಶ ಇರುತ್ತೆ, ಎಳ್ಳಿನಲ್ಲಿರುತ್ತೆ. ಹಾಗಾಗಿ ಇಂತಹ ಆಹಾರ ಪದಾರ್ಥಗಳನ್ನು ನಿಮ್ಮ ನಿತ್ಯದ ಜೀವನದಲ್ಲಿ ಸೇವನೆ ಮಾಡೋದ್ರಿಂದ ಕಬ್ಬಿಣದ ಅಂಶದ ಕೊರತೆಯಿಂದಾಗಿ ಆಗಿರುವಂತಹ ಕೂದಲು ಉದುರುವಿಕೆಯನ್ನು ನೀವು ಸರಿಪಡಿಸ್ಕೊಳ್ಬಹುದು. ಇನ್ನು ಮೂರನೇದಾಗಿ ಜಿಂಕ್.
ಜಿಂಕ್ನ ಅಂಶದ ಕೊರತೆಯಿಂದ ಹಲವಷ್ಟು ಮಹಿಳೆಯರಲ್ಲಿ, ಪುರುಷರಲ್ಲಿ, ಎಲ್ಲರಲ್ಲೂ ಈ ಜಿಂಕ್ನ ಅಂಶ ಕೊರತೆ ಇದ್ದರೆ, ಕಡಿಮೆ ಇದ್ದರೆ ಅದರಿಂದಾಗಿ ಕೂದಲು ಉದುರುವಂತಹ ಸಮಸ್ಯೆ ಹೆಚ್ಚಾಗತ್ತೆ. ಯಾಕಂತಂದರೆ ಕೂದಲು, ಉಗುರು ಮತ್ತು ಚರ್ಮ ಇವುಗಳಿಗೆಲ್ಲ ಕೊಲಾಜನ್ ಅತ್ಯಂತ ಮುಖ್ಯವಾಗಿ ಬೇಕು, ಪ್ರೋಟೀನ್ ಅತ್ಯಂತ ಮುಖ್ಯವಾಗಿ ಬೇಕು. ಅದರ ಕೊರತೆ, ಪ್ರೋಟೀನ್ನ ಕೊರತೆ ಇದ್ದರೂ ಸಹ ಕೂದಲು ಉದುರುವ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ಜಿಂಕ್, ಖನಿಜ ಲವಣಗಳಲ್ಲಿ ಜಿಂಕ್ನ ಒಂದು ಕೊರತೆ ಇರೋದ್ರಿಂದ ಇದು ಕೂದಲು ಉದುರುವ ಸಮಸ್ಯೆ ಹೆಚ್ಚಾಗತ್ತೆ. ಜಿಂಕನ್ನು ನೀವು ಸಪ್ಲಿಮೆಂಟಲ್ಲಿ ಕೂಡ ತಗೊಳ್ಬಹುದು. ಈ ಒಂದು ಜಿಂಕನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನ್ಯಾಚುರಲ್ ಸೋರ್ಸಸ್ ಯಾವುದಪ್ಪ ಅಂತ ಕೇಳಿದ್ರೆ ಸೋಯಾಬೀನ್ಸ್ ಇರಬಹುದು, ಅಥವಾ ಕೆಂಪು ಕಡಲೆ ಇರಬಹುದು, ಸೂರ್ಯಕಾಂತಿ ಬೀಜ ಇರಬಹುದು, ಎಳ್ಳಿರಬಹುದು, ಅಗಸೆ ಬೀಜ ಇರಬಹುದು, ಬಾದಾಮಿ, ಶೇಂಗಾ, ಗೇರು ಬೀಜ ಇತ್ಯಾದಿಗಳು. ಇಂತಹ ಒಂದು ನಟ್ಸ್ ಆ್ಯಂಡ್ ಸೀಡ್ಸನ್ನು ತಗೊಳ್ಳೋದ್ರಿಂದ, ಜೊತೆಗೆ ನಾನು ಹೇಳ್ದಾಗೆ ಸೋಯಾಬೀನ್ಸ್ ಮತ್ತು ಕಡಲೆಯನ್ನು ಹೆಚ್ಚಾಗಿ ಉಪಯೋಗಿಸೋದ್ರಿಂದ, ಇವುಗಳಿಂದ ಸಹ ನೀವು ಜಿಂಕ್ನ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ಬಹುದಾಗಿದೆ. ನಿಮಗೆ ಅಕಸ್ಮಾತ್ ಅದರ ಸಪ್ಲಿಮೆಂಟ್ ಏನಾದರೂ ಬೇಕಂತಂದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ವಾಟ್ಸಾಪಿಗೆ ನೀವು ಮೆಸೇಜನ್ನು ಮಾಡಿಬಿಟ್ಟು ಸಹ ನಮಗೆ ಆರ್ಡ್ರನ್ನು ಕೊಡಬಹುದು, ಅಥವಾ ನಿಮ್ಮ ಕನ್ಸಲ್ಟೇಷನ್ಸ್ಗಳನ್ನು ಬುಕ್ ಮಾಡ್ಕೊಳ್ಬಹುದು. ಅದರಿಂದಾಗಿ ನೀವು ಯಾವ ಮೂಲದಿಂದ ನಿಮಗೆ ಈ ಹೇರ್ ಫಾಲ್ ಆಗ್ತಾ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಅದಕ್ಕೆ ತಕ್ಕನಾದ ಪರಿಹಾರವನ್ನು ಸಹ ಮಾಡ್ಕೊಳ್ಬಹುದಾಗಿದೆ. ಈ ಮೂರರ ಜೊತೆ ಜೊತೆಗೆ ಏನು ಕೊಲಾಜನ್ ಆಯಿತು, ಫೆರಿಟಿನ್ ಅಥವಾ ಕಬ್ಬಿಣದ ಅಂಶದ ಒಂದು ಕೊರತೆಯಿಂದಾಗಿ ಬರುವಂಥದ್ದಾಯಿತು, ಜೊತೆಗೆ ಜಿಂಕ್ ಡೆಫಿಷಿಯನ್ಸಿಯಿಂದಾಗಿ ಆಯಿತು. ಇನ್ನು ನಾಲ್ಕನೇದು ಅಂತಂದರೆ ವಿಟಮಿನ್ ಡಿ. ವಿಟಮಿನ್ ಡಿಯ ಒಂದು ಕೊರತೆಯಿಂದಾಗಿ ಸಹ ನಮ್ಮಲ್ಲಿ ಹೇರ್ ಫಾಲ್ ಆಗುವಂತಹ ಸಮಸ್ಯೆ ಬಹಳಷ್ಟು ಜನರಲ್ಲಿ ಕಾಡತ್ತೆ. ಹಾಗಾಗಿ ವಿಟಮಿನ್ ಡಿಗೆ ಸಹ ನೀವು ಸೂರ್ಯನ ಎಳೆ ಬಿಸಿಲಿಗೆ ಹೋಗಿ ನಿಂತ್ಕೊಂಡು ಅದನ್ನು ಪಡ್ಕೊಳ್ಬಹುದು, ಅಥವಾ ಅದನ್ನು ಸಪ್ಲಿಮೆಂಟೇಷನನ್ನು ಕೂಡ ಮಾಡ್ಕೊಳ್ಬೋದು. ಕೆಲವರಲ್ಲಿ ವಿಟಮಿನ್ ಡಿ ಕನಿಷ್ಠ 30 ಇರಬೇಕು ಸಫಿಷಿಯೆಂಟ್ ಅಮೌಂಟಲ್ಲಿ, ಕೆಲವರಲ್ಲಿ ಕನಿಷ್ಠ ಕನಿಷ್ಠ 10 ಲೆವೆಲಲ್ಲಿ ಇದ್ದದ್ದನ್ನು ಸಹ ನಾನು ನೋಡಿದ್ದೇನೆ. ಹಾಗಾಗಿ ವಿಟಮಿನ್ ಡಿ ಕೊರತೆಯಿಂದಾಗಿ ಸಹ ಈ ಕೂದಲು ಉದುರುವಿಕೆ ಆಗೋದನ್ನು ನಾವು ಅದರ ಸಪ್ಲಿಮೆಂಟೇಷನಿಂದ ಅಥವಾ ಸೂರ್ಯನ ಬೆಳಕಿನಲ್ಲಿ ಮೈಯೊಡ್ಡೋದ್ರಿಂದ ಸಹ ಅದನ್ನು ದೂರ ಮಾಡ್ಕೊಳ್ಬಹುದು. ಇದ್ರ ಜೊತೆ ಜೊತೆಗೆ ಬಯೋಟಿನ್ ಒಂದು ಅತ್ಯಂತ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ ಆಗಿದ್ದು ನಮ್ಮ ಶರೀರಕ್ಕೆ ಬೇಕಾಗಿರುವಂಥದ್ದು. ನಾನ್ ವೆಜಿಟೇರಿಯನ್ ತಿನ್ನೋರಾದರೆ ನೀವು ಎಗ್, ಬೇಯಿಸಿದಂತಹ ಮೊಟ್ಟೆ, ಹಸಿ ಮೊಟ್ಟೆ ಅಲ್ಲ, ಬೇಯಿಸಿದ ಮೊಟ್ಟೆಯಲ್ಲಿ ಆ ಎಗ್ ಯೋಕಲ್ಲಿ ಬಯೋಟಿನ್ ಅಂಶ ತುಂಬ ಹೇರಳವಾಗಿರುತ್ತೆ. ಹಾಗಾಗಿ ಅದರ ಒಂದು ಸೇವನೆಯನ್ನು ನೀವು ಮಾಡಬಹುದು. ಅದರಿಂದ ಕೂದಲು ಉದುರುವಿಕೆಯನ್ನು ತಪ್ಪಿಸ್ಕೊಳ್ಬಹುದು. ಇಲ್ಲ ಅಂತಂದರೆ ಸಸ್ಯಾಹಾರಿಗಳಾಗಿದ್ದರೆ ಹಸಿರು ಸೊಪ್ಪು ತರಕಾರಿಗಳು ಮತ್ತು ನಟ್ಸ್, ಎಣ್ಣೆ ಬೀಜಗಳು ಅಂತ ನಾವೇನು ಹೇಳ್ತೀವಿ, ಬಾದಾಮಿ, ಶೇಂಗಾ ಅಥವಾ ಗೇರು ಬೀಜ ಇಂಥವುಗಳು ನಟ್ಸಲ್ಲಿ ಈ ಒಂದು ಬಯೋಟಿನ್ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಹಸಿರು ಸೊಪ್ಪುಗಳನ್ನು ತಗೊಳ್ಳುವಂಥದ್ದು, ನಟ್ಸ್ಗಳ ಸೇವನೆ ಅಥವಾ ಎಣ್ಣೆ ಬೀಜಗಳ ಸೇವನೆಯನ್ನು ಮಾಡುವಂಥದ್ದನ್ನು ಮಾಡೋದ್ರಿಂದ ನಾವು ವಿಟಮಿನ್ ಡಿ ಮತ್ತು ಬಯೋಟಿನ್ಗಳ ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಕೂದಲು ಉದುರುವಿಕೆಯ ಸಮಸ್ಯೆಯನ್ನು ಅತ್ಯಂತ ಸಮರ್ಪಕವಾಗಿ ಪರಿಹರಿಸ್ಕೊಳ್ಬಹುದು. ಇದು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ಅಂತಂದ್ರೆ ಆಹಾರದಲ್ಲಿ ಕೆಲವೊಂದು ಪೋಷಕಾಂಶಗಳ ಕೊರತೆಯಿಂದಾಗಿ ಆಗಿರುವಂತಹ ಒಂದು ಸಮಸ್ಯೆ, ಅದರಿಂದಾಗಿ ಕೂದಲು ಉದುರುವಂಥದ್ದು. ಈ ಒಂದು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ, ಈ ನಾಲ್ಕು ವಿಧಗಳನ್ನು ನಾನೇನು ಹೇಳಿದೆ, ಇವುಗಳನ್ನು ಸರಿಪಡಿಸ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ಕೂದಲು ಉದುರುವಿಕೆಯ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಏನಾದರೂ ಅಗತ್ಯದ ಸಂದೇಶಗಳನ್ನು ಕಳಿಸ್ಬೇಕು ಅಂತಿದ್ರೆ ಅಥವಾ ನಿಮ್ಗೆ ಏನಾದರೂ ಕನ್ಸಲ್ಟೇಷನ್ ಬೇಕಂತಂದರೆ ಖಂಡಿತವಾಗ್ಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಂಬರ್ ನಿಮಗೆ ವಿಡಿಯೋ ಕೆಳಗಡೆ ಸಿಗುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಇಂಥದ್ದೇ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.